ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರುತಿಗೆ ಕಾಯಿ ಕೊಟ್ಟೆ ಬಿಟ್ನ ಲವ್ವರು. ಇದರ ನಡುವೆ ಚಾರುಗೆ ವೈಶಾಖ ಇದರಿಂದ ಇರ್ತಕ್ಕಂಥ ಒಂದು ಸೂತ್ರಧಾರಿಯನ್ನು ಸತ್ಯ ಗೊತ್ತಾಗೇ ಬಿಡ್ತಾ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ನಿಜವಾಗ್ಲೂ ಕೂಡ ತನ್ನ ಯ- ಅತ್ತೆ ಯಾಕೆ ಈ ರೀತಿ ಮಾತಾಡಿದ್ರು ಅಂತ ಅನ್ನಿಸ್ತದೆ. Because ಎಂದೂ ಕೂಡ ತನ್ನ ಅತ್ತೆ ಜಾನಕಿ ಅಮ್ಮ ಎಂದೂ ಕೂಡ ಈ ರೀತಿ ಮಾತಾಡೋರಲ್ಲ. ಒಂದು ಕೆಟ್ಟದ್ರಲ್ಲೂ ಕೂಡ ಒಂದು ಒಳ್ಳೆಯದನ್ನು ನೋಡ್ತಕ್ಕಂಥ ಅವರು ಇವತ್ತು ಈ ರೀತಿ ನಡ್ಕೊಳ್ಳೋಕೆ ಹೇಗೆ ಸಾಧ್ಯ ಅನ್ನೋದು ಅವಳನ್ನು ತುಂಬಾ ಕಾಡ್ತದೆ. ಅದೇ ಕಾರಣಕ್ಕೆ ಜಾನಕಿ ಅಮ್ಮ ಹತ್ರ ಕೂಡ ಬಂದಿದೆ, ಯಾಕಮ್ಮ ಈ ರೀತಿ ನಡ್ಕೊಂಡ್ರಿ, ನಿಮ್ಗೆ ಯಾರಾದರೂ ಏನಾದರೂ ಹೆದರಿಸಿದ್ರ ಬೆದರಿಸಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಹಾಗೇನಿಲ್ಲ ಅಪ್ಪ, ನನ್ನ ಮನ್ಸಿಗೆ ಏನು ತೋಚ್ತು ಅದನ್ನೇ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ. ಆದರೂ ಅಮ್ಮ, ನೀವು ಯಾವತ್ತೂ ಯಾರ ಮನ್ಸಿಗೂ ನೋವು ಮಾಡೋರಲ್ಲ, ಅಂಥದ್ರಲ್ಲಿ ಇವತ್ತು ನೀವು ಈ ರೀತಿ ಮಾತಾಡಿದ್ರ ಅಂದರೆ ನಿಜವಾಗ್ಲೂ ಕೂಡ ನಂಗೆ ಆಶ್ಚರ್ಯ ಆಗ್ತದೆ. ನೀವೇ ಅಲ್ವಾ ಶ್ರುತಿ ಮದುವೆ ಆಗಬೇಕು ಅಂತ ಇಚ್ಛೆ ಪಟ್ಟಿದ್ದು, ನೀವೇ ಹುಡುಗ ಸಿಕ್ಕಿದ ತಕ್ಷಣ ಅದೃಷ್ಟ ಇಂಥ ಹುಡುಗ ಸಿಕ್ಕಿದ್ದು ಅಂದಿದ್ದು. ಆದರೆ ತದನಂತರ ನೀವು ಆಲ್ ಆಫ್ ಅ ಸಡನ್ ನಿರ್ಧಾರ ಚೇಂಜ್ ಮಾಡಿದ್ದು ಯಾಕೆ? ಯಾಕೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ರಿ ಅಂತಂದರೆ, ಯಾಕೆ ಇಷ್ಟ ಇಲ್ಲ ಅಂದರೆ ನಂಗೆ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾರೆ. ಆಗ್ತಾನೆ ನಂಗೆ ಇಷ್ಟ ಇದೆ ಅಂತ ಹೇಳಿದ್ರಲ್ವಾ ಅಂತ ಚಾರು ಕೇಳಿದಕ್ಕೆ, ನಿನಗೆ ಅವತ್ತು ಹಬ್ಬಕ್ಕೊಂದು ಸೀರೆ ಕೊಟ್ಟಿದ್ವಿ, ನಿಂಗೆ ಇಷ್ಟ ಇಲ್ಲ ಅಂತ ವಾಪಸ್ ಕೊಟ್ಟೆ ಅಲ್ವಾ? ಅದೇ ರೀತಿಯಾಗಿ ಕೆಲವೊಮ್ಮೆ ಕ್ಷಣಕ್ಕೆ ಇಷ್ಟ ಆಗೋದು ಮತ್ತೊಂದು ಕ್ಷಣಕ್ಕೆ ಬೇಡ ಅಂತ ಅನ್ನಿಸ್ಬಿಡುತ್ತೆ. ನನಗೂ ಕೂಡ ಅದೇ ಆಗಿದ್ದು ಅಂತ ಹೇಳ್ತಾರೆ. ಜೊತೆಗೆ ನಾಳೆ ನಾನು ಹೊರಗಡೆ ಹೋಗ್ತಿದ್ದೇನೆ, ಮನೆ ಕಡೆ ಮನೆ ಜೊ ಮನೆ ಕಡೆ ಸ್ವಲ್ಪ ಹುಷಾರು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಚಾರುಗೆ ನಿಜವಾಗ್ಲೂ ಕೂಡ ಏನಾಗ್ತಿರ್ಬೋದು, ವೈಶಾಖ ಏನಾದರೂ ಇದರಿಂದ ಇದ್ದಾಳ ಅಂತ ಅನ್ಕೊಂಡಿದ್ದೆ. ವೈಶಾಖ ಹತ್ರ ಬರ್ತಾರೆ. ವೈಶಾಖ ತಿಂಡಿ ತಿಂತಿರ್ತಾರೆ. ಏನು ಇಲ್ಲೇ ನಿಂತ್ಕೊಂಡಿದ್ಯಾ, ತಿಂಡಿ ನೆಮ್ಮದಿಯಾಗಿ ತಿನ್ಬೇಕು, ಏನೇ ಹೇಳಬೇಕು ಅಂತ ಅನ್ಕೊಂಡು ಬಂದಿದ್ಯೋ ಹೇಳ್ಬಿಟ್ಟು ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂದಾಗ, ಇಲ್ಲಿ ಮನೇಲಿ ಏನು ಆಗ್ತಿದ್ಯೋ ಅದಕ್ಕೆಲ್ಲ ನೀನೇ ಕಾರಣನ ಅಂತ ಹೇಳ್ತಿದ್ದಾಳೆ, ಕೇಳ್ತಿದ್ದಾಳೆ ಚಾರು. ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ, ಇದಕ್ಕೆಲ್ಲ ನೀನೇ ಕಾರಣ ಆಗಿರ್ಬೋದು, ಯಾಕಂದ್ರೆ ನಿನಗೆ ಈ ಮನೆ ನೆಮ್ಮದಿ ಹಾಳು ಮಾಡೋದೇ ಅಲ್ವಾ ಗುರಿ ಉದ್ದೇಶ ಇರುವುದು ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೀನಿ, ಸುಮ್ಮನೆ ಆಗೋದಕ್ಕೆಲ್ಲ ಶನೀಶ್ವರನೇ ಕಾರಣ ಅಂತ ಹೇಳಿ ಎಲ್ಲದಕ್ಕೂ ನನ್ನೇ ಕಾರಣ ಮಾಡ್ಕೊಂಡು ಬರಬೇಡ. ನಿಜ ಹೇಳಬೇಕು ಅಂದರೆ ಈ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದು ನಿಮ್ಮ ಅತ್ತೆನೆ, ಮದುವೆ ಮುರ್ತಿದ್ದು ನಿಮ್ಮ ಅತ್ತೆನೆ, ಹೋಗ್ಬಿಟ್ಟು ಅವ್ರನ್ನ ಕೇಳು ಯಾಕೆ ಈ ರೀತಿ ಮಾಡಿದ್ರಿ ಅಂತ. ಅದನ್ನು ಬಿಟ್ಬಿಟ್ಟು ನನ್ನ ಹತ್ರ ಬಂದು ನನ್ನ ತಲೆನೂ ಕೆಡಿಸ್ಬೇಡ, ನನ್ನ ಟೈಮ್ ಕೂಡ ವೇಸ್ಟ್ ಮಾಡಬೇಡ ಅಂತ ಹೇಳ್ತಿದ್ದಾರೆ. ನಿಜ ಹೇಳು, ನೀನು ಕಾರಣ ಅಲ್ವಾ ಅಂತ ಚಾರು ಕೇಳಿದಕ್ಕೆ ಏನು ಮಾತಾಡ್ತಿದ್ಯಾ, ಆ ರೀತಿ ನಾನು ಏನಾದರೂ ಯುದ್ಧ ಮಾಡೋದಿದ್ರೆ ನೇರವಾಗಿ ಯುದ್ಧ ಮಾಡ್ತೀನಿ ಹೊರತು ಬೆನ್ನಿಂದೆ ಮಾಡೋ ಕೆಲಸದವಳಲ್ಲ ನಾನು, ಯಾವುದೇ ಕಾರಣಕ್ಕೂ ಬೆನ್ನಿಂದೆ ಆಟ ಆಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಚಾರುಗೆ ಇವಳನ್ನ ಯಾವುದೇ ಕಾರಣಕ್ಕೂ ನಂಬೋಕೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ ನೋಡು, ಏನಾದರೂ ನಿನ್ನಿಂದಾಗ ಏನಾದರೂ ಈ ರೀತಿ ಎಲ್ಲ ಆಗಿದ್ರೆ ಖಂಡಿತ ನಿನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಚಾರು ಹೇಳಿದ ನಂತರ ಈ ಕಡೆ ವೈಶಾಖ, ಏನು ಅನ್ಕೊಂಡಿದ್ಯಾ ಚಾರು, ನೇರ ಯುದ್ಧ ಮಾಡಿದ್ರೆ ಕ್ಷಣಕ್ಕೆ ಮಜಾ ಸಿಗ್ಬೋದು, ಬಟ್ ತದನಂತರ ಅಂಥ ಒಂದು ರಿಸಲ್ಟ್ ಸಿಗೋದಿಲ್ಲ, ಸೋತು ಹೋಗ್ಬೇಕಾಗತ್ತೆ ನಾನು. ಬಟ್ ನನಗೆ ಬೇಕಾಗಿರೋದು ಗೆಲುವು, ಗೆಲುವು ಸಿಗಬೇಕು ಅಂದರೆ ನಾನು ಬೆನ್ನಿಂದನೇ ಆಟ ಆಡಬೇಕಾಗತ್ತೆ ಅಂತ ವೈಶಾಖ ಹೇಳ್ತಾರೆ. ಅದರಿಂದ ಎಷ್ಟು ಮಜಾ ಸಿಗುತ್ತೆ ಗೊತ್ತಾ? ಫೈನಲಿ ಏನೇನು ಆಗ್ತಿದ್ಯೋ ಎಲ್ಲದಕ್ಕೂ ಕೂಡ ನಾನೇ ಕಾರಣ ಅಂತ ಕೂಡ ತನಗೆ ತಾನೇ ಅನ್ಕೋತಾರೆ. ಆ ಕಡೆ ಚಾರು ಚಾರಿ ಹತ್ರ ಹೋಗಿದ್ದೆ ರಾಮಾಚಾರಿ, ನಾವು ಹರಕೆನ ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀಯ? ನಾನು ಹರಕೆ ಕಟ್ಟಬೇಕು ಅಂದಾಗ ಯಾಕೆ ಮೇಡಮ್ ಚಾರು ಮೇಡಮ್ ಅಂತ ಕೇಳ್ತಿದ್ದಾರೆ. ಯಾಕೆ ಏನು ಅಂತ ಕೇಳಬೇಡ, ಯಾವತ್ತೂ ಕೇಳಬಾರ್ದಲ್ವ ಯಾಕೆ ಏನು ಅಂತ. ಸುಮ್ಮನೆ ಬಂದು ಹರಕೆ ಕಟ್ಟೋದು ಹೇಗೆ ಅಂತ ಹೇಳ್ಕೊಡುವ ಅಂತದಾಗೆ ಸರಿ ಆಯಿತು ಅಂತ ಹೇಳಿ ರಾಮಾಚಾರ್ಯ ಹರಕೆ ಕಟ್ಟೋದು ಹೇಗೆ ಅಂತ ಹೇಳ್ಕೊಟ್ಟು ಹರಕೆಯನ್ನು ಕಟ್ಟಿಸ್ತಾನೆ. ಈ ಕಡೆ ಚಾರು ಕೂಡ ತನ್ನ ಮನೆ ನೆಮ್ಮದಿ ಎಲ್ಲವೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಂಡು ಹರಕೆನ ಕೂಡ ಕಟ್ತಾರೆ. ಆ ಕಡೆ ಜಾನಕಿ ಅಮ್ಮ ಶ್ರುತಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾರೆ ಕನ್ಫರ್ಮೇಷನ್ಗೋಸ್ಕರ. ಈ ಕಡೆ ಡಾಕ್ಟರ್ ಕೂಡ ಗುಡ್ ನ್ಯೂಸ್, ಶ್ರುತಿ ಪ್ರೆಗ್ನೆಂಟ್ ಆಗ್ತಿದ್ದಾಳೆ, ಮಗು ಮೇಲೆ ತುಂಬಾ ಕಾಳಜಿಯಿಂದ ನೋಡ್ಕೋಬೇಕಾಗುತ್ತೆ, ಜೊತೆಗೆ ಐರನ್ ಕಂಟೆಂಟ್ ಕೂಡ ಕೊಡು ತುಂಬ ಕಡಿಮೆ ಇರುತ್ತೆ, ನಾನು ಟ್ಯಾಬ್ಲೆಟಲ್ಲಿ ಬರ್ಕೊಡ್ತೀನಿ ಸರಿಯಾಗಿ ತಗೊಳ್ಳಿ ಅಂತ ಹೇಳ್ತಾರೆ. ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಜಾನಕಿ ಅಮ್ಮ ಶ್ರುತಿಗೆ ರೇಗಾಡ್ತಿದ್ದಾರೆ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟಿಯ, ನಾವು ಯಾರೂ ಕೂಡ ತಲೆ ಎತ್ಕೊಂಡು ಹೋಗದಿರುವ ಹಾಗೆ ಮಾಡಿಬಿಟ್ಟಿಯಲ್ಲ, ಏನು ಮಾಡಬೇಕು ನಿನಗೆ? ಇಂಥ ಒಂದು ಮಕ್ಕಳುಗಳು ಯಾವುದೋ ಜನ್ಮದಲ್ಲಿ ಶತ್ರುವಾಗಿರ್ತಾವಂತೆ, ಅವು ಈ ಜನ್ಮದಲ್ಲಿ ಬಂದು ಈ ರೀತಿ ಕಾಟ ಕೊಡ್ತಾವಂತೆ, ನನ್ನ ಹೊಟ್ಟೆಲಿ ಯಾಕಾದರೂ ಹುಟ್ಟೆ ನೀನು ಪಾಪಿ ಅಂತ ಬೈತಾರೆ. ನಂತರ ಇನ್ನೇನು ಮಾಡೋದು ನಿನಗೆ, ಅವನೊಬ್ಬನೇ ತಾನೇ ಮದುವೆ ಆಗೋಕ್ಕಾಗೋದು, ಅವ್ನು ನಿನ್ನನ್ನು ಮದುವೆ ಆಗ್ತಾನೆ ತಾನೇ ಅಂತ ಕೇಳ್ತಿದ್ದಾರೆ ಜಾನಕಿ ಅಮ್ಮ. ಖಂಡಿತ ಅಮ್ಮ, ಅವ್ನು ತುಂಬ ಒಳ್ಳೆಯವನು, ಖಂಡಿತ ಮದುವೆ ಆಗ್ತಾನೆ ಅಂತದಾಗೆ ಮೊದಲು ಅವನಿಗೆ ಕಾಲ್ ಮಾಡು, ಅವ್ನು ಎಲ್ಲಿದ್ದಾನೆ ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ ಚಿನ್ನಿ ಅಂತ ಕಾಲ್ ಮಾಡಿ ಲೊಕೇಶನ್ನ ಎಂದಿನ ಲೊಕೇಶನ್ಗೆ ಈ ಕಡೆ ಜಾನಕಿ ಅಮ್ಮನ ಕರ್ಕೊಂಡು ಹೋಗ್ತಾಳೆ. ಏನು ಇಲ್ಲಿರೋದ ಅವನು ಅಂತ ಕೇಳ್ತಿದ್ದಾರೆ. Because ಹೇಗಿದೆ ಅಂದರೆ ಅದು ಪಾಳು ಬಿದ್ದಿರೋ ಒಂದು ಮಳಿಗೆ ಥರ ಇದೆ, ಅಂಥ ಜಾಗದಲ್ಲಿ ಇರೋದನ್ನು ನೋಡಿದ್ದೇ ಇಲ್ಲಿ ಜಾನಕಿ ಅಮ್ಮಂಗೆ ಶಾಕ್ ಆಗುತ್ತೆ. ನಿಜವಾಗ್ಲೂ ನಿನ್ಗೆ ಮೋಸ ಮಾಡಲ್ಲ ಅಲ್ವಾ, ನಿಮ್ಮ ಅಪ್ಪನಿಗೆ ಏನಂತ ಹೇಳಿ ನಾನು ಅರ್ಥನೇ ಆಗ್ತಿಲ್ವಲ್ಲ ಅಂದಾಗ ಅಮ್ಮ ಏನು ಯೋಚನೆ ಮಾಡಬೇಡ ಅಮ್ಮ, ಅವ್ನು ನನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ, ಜೊತೆಗೆ ತುಂಬಾ ಒಳ್ಳೆ ಹುಡುಗ, ಒಂದು ಸಿಗರೇಟ್ಸ್ ಇದು ಬ್ಯಾಡ್ ಹ್ಯಾಬಿಟ್ಸ್ ಕೂಡ ಇಲ್ಲ ಗೊತ್ತಾ ಅಂತ ಹೇಳ್ತಾರೆ. ಸರಿ ಆಯಿತು ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾಗೆ ಇವನು ನನ್ನಮ್ಮ ಚಿಣಿ ಅಂತ ಹೇಳಿ ಇಲ್ಲಿ ಶ್ರುತಿ ಅವನಿಗೆ ಪರಿಚಯ ಮಾಡಿಕೊಡ್ತಾರೆ. ತದನಂತರ ಏನಪ್ಪ ಈ ರೀತಿ ಮಾಡೋದ, ಪ್ರೀತಿನೇ ಮಾಡಬಾರ್ದು, ಏನೋ ಈ ಏಜಲ್ಲಿ ಪ್ರೀತಿ ಮಾಡ್ತಾರೆ ಅಂದ್ಕೊಂಡು ಇಂಥ ಕೆಲಸ ಅನಾಹುತ ಮಾಡ್ಕೊಳ್ಳೋದ, ದಯವಿಟ್ಟು ನಿನ್ನ ತಂದೆ ತಾಯಿಗೆ ಕಾಲ್ ಮಾಡಿ ಕರಿಯಪ್ಪ, ಹೆಣ್ಣು ಕೇಳೋಕೆ ಅಂತ ಬರಲಿ, ನನ್ನ ಗಂಡನ ಕೈ ಕಾಲು ಹಿಡ್ದಾದ್ರೂ ನಾನು ಒಪ್ಪಿಸ್ತೀನಿ ಅಂತ ಹೇಳ್ತಿದ್ದಾರೆ ಜಾನಕಿ ಅಮ್ಮ. ಏನು ಹೇಳ್ತಿದ್ರ ಮದುವೆನ, ನನ್ನಪ್ಪ ಅಮ್ಮನ ಯಾಕೆ ಕರೆಸ್ಬೇಕು ಅಂದಾಗ ಇಂಥ ಒಂದು ಅನಾಹುತ ಆಗಿದೆ, ನಿನ್ಬಿಟ್ಟು ಬೇರೆ ಯಾರು ಮದುವೆ ಆಗ್ತಾರೆ, ನನ್ನ ಮಗಳು ಪ್ರೆಗ್ನೆಂಟ್ ಅಂತಿದ್ದಾಗ ಈ ಕಡೆ ಆ ಹುಡುಗಂಗೆ ಹೋ ಪ್ರೆಗ್ನೆಂಟಾ ನಿಜವಾಗ್ಲೇನ ಶ್ರುತಿ ಅಂದಾಗ ಹೌದು ಚಿನ್ನಿ ಅಂತ ಕೇಳ್ತಿದ್ದಾಳೆ. ನಾನು ಯಾಕೆ ನನ್ನ ಅಪ್ಪ ಅಮ್ಮನ ಕರೆಸ್ಬೇಕು ಮದುವೆ ಆಗೋಕ, ನನಗೆ ಮದುವೆ ಆಗುವ ಇಂಟೆನ್ಷನೇ ಇಲ್ವಲ್ಲ ಅಂತ ಹೇಳ್ತಿದ್ದಾಗೆ ಜಾನಕಿ ಅಮ್ಮಂಗೆ ಆಘಾತ ಆಗತ್ತೆ. ಈ ಕಡೆ ಶ್ರುತಿ ಕುತ್ತಿಗೆ ಪಟ್ಟಿ ಇಟ್ಕೊಂಡಿದ್ದಾಳೆ, ಮೋಸ ಮಾಡ್ತಿದ್ಯಾ, ದಯವಿಟ್ಟು ನಂಗೆ ಮೋಸ ಮಾಡಬೇಡ ಅಂತ, ನಾನು ಯಾವತ್ತಾರು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ನ, ಜಾಲಿ ರೈಡ್ಗೆ ಹೋಗಬೇಕು ಬೋರ್ ಆಗ್ತದೆ ಅಂದರೆ ಕರ್ಕೊಂಡು ಹೋದೆ, ಜೊತೆಗೆ I love you ಅಂದೆ, I love you two ಹೇಳಿದೆ ಅಷ್ಟೇ, ಟ್ರಿಪ್ಗೆ ಹೋಗಬೇಕು ಅಂದರೆ ಹೋಗ್ಬಿಟ್ಟು ಬಂದ್ವಿ, ಅದರ ನಡುವೆ ನಾನು ಯಾವತ್ತಾದರೂ ನಿನಗೆ I love you ಅಂತ ಹೇಳಿದ್ರ ಜೊತೆಗೆ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಇಲ್ಲ ಅಲ್ವಾ? ನನಗೆ ಆ ರೀತಿ ಮದುವೆ ಆಗೋದಿದೆ ಇಷ್ಟೊತ್ತಿಗೆ ಇಪ್ಪತ್ತು ಮೂವತ್ತು ಮದುವೆ ಆಗಬೇಕಿತ್ತು ಅಂತ ಹೇಳಿ ತನ್ನ ಒಂದು ಚರಿತ್ರೆನೇ ಬಿಚ್ಚಿಡ್ತಿದ್ದಾರೆ. ಈ ಕಡೆ ಜಾನಕಿಯಮ್ಮ ದಯವಿಟ್ಟು ಆ ರೀತಿ ಮಾತಾಡಬೇಡಪ್ಪ, ದಯವಿಟ್ಟು ಮದುವೆ ಆಗು ಅಂತ ಕೇಳ್ಕೊತಿದ್ದಾರೆ. ಬಟ್ ಈ ಕಡೆ ವ್ಯಕ್ತಿ ಕ್ಯಾರೆ ಅಂತ ಕೂಡ ಅನ್ನೋದಿಲ್ಲ. ಆ ಒಂದು ಟೈಮಲ್ಲಿ ಜಾನಕಿಯಮ್ಮ ಕಂಪ್ಲೇಂಟ್ ಕೊಡ್ತೀವಿ ಅಂದಾಗ ಈಗ ತಾನೇ ಹೇಳ್ತಿದ್ರೆ ಸಂಸ್ಕಾರವಂತರ ಕುಟುಂಬ ಹಾಗೆ ಹೀಗೆ ಅಂತ. ಕಂಪ್ಲೇಂಟ್ ಕೊಟ್ಟರೆ ಇಡೀ ಊರಿಗೆ ನಿಮ್ಮ ಮಗಳು ಏನು ಅಂತ ಗೊತ್ತಾಗತ್ತೆ, ಖಂಡಿತ ನೀವು ಅಂತ ಕೆಲಸ ಮಾಡೋದಿಲ್ಲ ಅಂತಿದ್ದಾಗೆ ಶ್ರುತಿ ಮತ್ತು ಜಾನಕಿ ಅಮ್ಮ ಇಬ್ಬರು ಕೂಡ ಕಾಲನ್ನು ಹಿಡಿದು ಕೇಳ್ಕೊತಿದ್ದಾರೆ. ಈ ಕಡೆ ಆ ವ್ಯಕ್ತಿ ಅಂತೂ ಕಾಲನ್ನು ಒದ್ದಿದ್ದೆ ಅವರನ್ನು ಅಲ್ಲಿಂದ ಹೊರಟೆ ಬಿಡ್ತಾರೆ. ಇದೆಲ್ಲವೂ ಕೂಡ ವೈಶ್ವಕ ಪ್ರೀ ಪ್ಲ್ಯಾಂಡ್ ಆಗಿರೋದು. ಆ ಕಡೆ ಚಾರು ಕೂಡ ರಾಮಾಚಾರಿ ಹತ್ರ, ರಾಮಾಚಾರಿ ನೀನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಕೂಡ ಆನ್ the way drop ಮಾಡಿಬಿಡು ಅಂತ ಹೇಳ್ತಾರೆ. ಈ ಕಡೆ ಏನು ಮೇಡಮ್ ಮನೇಲಿ ಆಗ್ತಿರೋ ಕೆಲಸಕ್ಕೆ ಕಾರಣ ಏನು ಅಂತ ಹೊರಗಡೆ ಹುಡ್ಕೋಕೆ ಹೋಗ್ತಿದ್ರ. ಸರಿ ಬನ್ನಿ ಅಂತ ಕರ್ಕೊಂಡು ಹೋದ್ರೆ ಈ ಕಡೆ ರುಕ್ಕು ನೋಡಿದ್ದೆ, ಏನಪ್ಪ ಇದು, ಈ ಚಾರು ಗೊತ್ತಾಗೋಯ್ತಾ ವೈಶಾಖ ಅಕ್ಕನ ಪ್ಲ್ಯಾನ್, ಅದಕ್ಕೋಸ್ಕರನೇ ಇದನ್ನೆಲ್ಲ ಮಾಡಿ ಹೊರಗಡೆ ಹೋಗ್ತಿದ್ದಾಳ, ಏನಾದರೂ ಕ್ಲೂ ಸಿಗುತ್ತಾ ಅಂತ. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಕೂಡ್ದು ಅಂತ ಅಂದ್ಕೊಂಡಿದ್ದೆ. ವೈಶಾಖ ಹತ್ರ ಬಂದು ಎಲ್ಲವನ್ನ ಕೂಡ ಅಪ್ಡೇಟ್ ಮಾಡ್ತಾರೆ. ಬಟ್ ಆ ಕಡೆ ಜಾನಕಿ ಅಮ್ಮ ಶ್ರುತಿ ಪಾಡ್ ಏನಾಗಿರ್ಬೋದು, ಖಂಡಿತ ಈ ಒಂದು ಸ್ಥಿತಿಯಲ್ಲಿ ಇರೋಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ಹೆತ್ತಿರೋ ತಪ್ಪಿಗೆ ಇಲ್ಲಿ ಆಕೆಯನ್ನು ಕೂಡ ಕೊಂದು ತಾನೂ ಸಾಯೋಕೆ ಮುಂದಾಗ್ತಿದ್ದಾರೆ ಜಾನಕಿ ಅಮ್ಮ. ಬಟ್ ಇದರ ನಡುವೆ ಚಾರು ಶ್ರುತಿ ಮತ್ತು ಜಾನಕಿ ಅಮ್ಮನ ಕಾಪಾಡಿ ನಡೆದಿರೋ ಘಟನೆನ ತಿಳ್ಕೊಂಡು ಇದಕ್ಕೆ ಕಾರಣ ಯಾರು ಅನ್ನೋದನ್ನ ತಿಳ್ಕೊಂಡು ಅವನಿಗೆ ಬುದ್ಧಿ ಕಲಿಸಿ ಅದರಿಂದ ಇರ್ತಕ್ಕಂಥದ್ದು ವೈಶ್ವಕ ಅನ್ನೋ ಸತ್ಯ ತಿಳಿದುಕೊಂಡೇ ಬಿಡ್ತಾಳೆ. ತದನಂತರ ವೈಶ್ವಕ ರೆಡ್ ಹ್ಯಾಂಡಾಗ ಮನೆಯವ್ರ ಮುಂದೆ ಸಿಕ್ಕಿ ಬಿದ್ದದೆ ಇಲ್ಲಿ ಹೊರಗಡೆ ಹೋಗೋ ಸಮಯ ಬಂದೇ ಬಿಡುತ್ತೆ. ಏನಾಗುತ್ತೆ ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.